Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ದ್ವಿತೀಯ ದಿನಚರಿಗಳನ್ನ ಒಂದು ವ್ಲಾಗ್ ಮಾಡಿ ಹಾಕೋಣ ಯೂಟ್ಯೂಬ್ ಚಾನಲಲ್ಲಿ ಅಂತ ಅನ್ಕೋತಾನೇ ಇದೆ ತುಂಬ ದಿನ. ಬಟ್ ಇವಾಗ ಕಾಲ ಕೂಡಿ ಬಂದಿದೆ ಅನಿಸುತ್ತೆ. ಸೊ ಅವಳು ಡೈಲಿ ಏನು ಮಾಡ್ತಾಳೆ, ಎಷ್ಟೊತ್ತಿಗೆ ಏಳ್ತಾಳೆ, ಎಷ್ಟೊತ್ತಿಗೆ ಊಟ ಮಾಡ್ತಾಳೆ, ಏನೇನು ಆಟ ಆಡ್ತಾಳೆ, ಎಷ್ಟೊತ್ತು ಮಲ್ತಾಳೆ, ಮಲಗ್ತಾಳೆ ಅನ್ನೋದನ್ನು ಈ ವಿಡಿಯೋದಲ್ಲಿ ವ್ಲಾಗ್ ಮಾಡಿ ತೋರಿಸೋಣ ಅಂತ ಅನ್ನಿಸ್ತು. ಸೊ ದ್ವಿತೀಯ ಒಂದು ದಿನದ ದಿನಚರಿ ಹೇಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ಪೂರ್ತಿ ಹಾಕಿದ್ದೀನಿ.
Good morning, good morning, good morning, good morning ಅಣ್ಣ.
ಸೊ ಮೊದಲಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಪೂರ್ತಿ ವಿಡಿಯೋನ ನೋಡಿ, ಟಿಲ್ ಎಂಡ್ವರೆಗೂ ನೋಡಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಆಯಿತಾ?
Good morning, good morning, ಹೇಳು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅಣ್ಣ.
ದುತಿ ಬೆಳಗ್ಗೆ ಒಂದು 7, 7:15, 7:30 ಹಂಗೆ ಎದ್ದೊಳ್ತಾಳೆ.
ಕುಡಿ ಬೆಟ್ಟ ಕುಡಿ
ನೈಟ್ 9:30 10 ಗಂಟೆಗೆ ಮಲಗಿದ್ರೆ, ಇನ್ನೂ ಬೇಗ ಮಲಗಿದ್ರೆ ಒಂದು 4:30 5 ಗಂಟೆಗೆಲ್ಲ ಎದ್ಬಿಡ್ತಾಳೆ. ಎದ್ದಿದ ತಕ್ಷಣ ಅವಳು ಸ್ವಲ್ಪ ಚೆನ್ನಾಗಿ ಜೋಳಿಲೇ ಆಟ ಆಡಬೇಕು, ಒಂದು 5-10 ನಿಮಿಷ ಅವಳು ಫ್ರೀ ಆಗಬೇಕು. ಅದಾದಮೇಲೆ ನಾನು ಡೈಲಿ ಅವಳಿಗೆ ಒಂದು ಲೋಟ ಬಿಸಿನೀರು ಕುಡಿಸ್ತೀನಿ ಎದ್ದಿದ ತಕ್ಷಣ.
ತಾ ಬೇಗ ತಾ ಬಂಗಾರಿ ಎಲ್ಲ ಅನು.
ಸೊ ಮಕ್ಕಳಿಗೆ ಬಿಸಿನೀರು ಕುಡಿಸೋದ್ರಿಂದ ಡೈಜೆಷನ್ ಆಗಿರ್ಬೋದು ಮತ್ತು ಮೋಷನ್ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ, ಅಂದರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಮಕ್ಕಳಿಗೆ.
ಚೆಲ್ತಾ
ಅದರಿಂದ ಬಿಸಿನೀರು ಕುಡಿಸ್ತೀನಿ.
ಹಂಗೆ ಉಗಿಬಾರ್ದು. ಏಯ್ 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 ಮಾಡಬಾರ್ದಮ್ಮ ಹಂಗೆ.
ನೀರು ಕುಡಿದು ಒಂದು ಕಾಲು ಅವರ್ ಆದಮೇಲೆ ಒಂದು ಲೋಟ ಹಾಲು ಕುಡಿಸ್ತೀನಿ ಅವಳಿಗೆ. ಸೊ ನಾನು ಅವಳಿಗೆ ಪ್ಯಾಕೆಟ್ ಹಾಲೇ ರೂಢಿ ಮಾಡಿದ್ದೀನಿ. ಸೊ ಬೆಳಗ್ಗೆ ಒಂದು ಸ್ವಲ್ಪ ನೀರು ಕುಡಿದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹಾಲು ಕುಡಿಸಿದ್ರೆ ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ, ತಿಂಡಿ ಆಗೋವರೆಗೂ ಆಟ ಆಡ್ಕೊಂಡಿರ್ತಾಳೆ. ತಿಂಡಿ ಆದಮೇಲೆ 9:30 ಒಂದು 10 ಗಂಟೆ ಹಂಗೆ ಅವಳಿಗೆ ಟಿಫನ್ ಮಾಡಿಸ್ತೀನಿ. ಸೊ ಅಲ್ಲಿವರೆಗೂ ನೋಡಿ ಅವಳು ಹೇಗೆ ಆಟ ಆಡ್ತಿದ್ದಾಳೆ ಅಂತ. ಬಳೆ ಬೇಕು ಎದ್ದ ತಕ್ಷಣ ಅವಳಿಗೆ ಏನಾದರೂ ಕೇಳ್ತಾಳೆ, ಬಳೆನೋ ಇಲ್ಲ ಏನಾದರೂ ಆಟ ಸಾಮಾನುಗಳು ಕೇಳ್ತಾಳೆ, ಅದು ಕೊಡಬೇಕು. ಅವಾಗ ಅವಳ ಪಾಡಿಗೆ ಆಟ ಆಡ್ಕೊಂಡಿರ್ತಾಳೆ. ಇಲ್ಲ ಅಂದರೆ ಅವಳನ್ನ ಸೊ ಮೇಂಟೈನ್ ಮಾಡೋದು, ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ಸೊ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ.
ತಾಮ ಬೈಲಿ
ಸೊ ಬಳೆ ಕೊಟ್ಬಿಟ್ಟಿದ್ದೆ ಅವಳದು, ಕೈ ತುಂಬ ಹಾಕ್ಕೊಂಡಿದ್ದಾಳೆ, ನೋಡ್ತಾ ಇದ್ದಾರೆ ಅನ್ಸುತ್ತೆ ವಿಡಿಯೋದಲ್ಲಿ.
ತಾ
ಬಳೆ ಕೊಟ್ಟಿದ್ದೆ, ಆಟ ಆಡಿಕೊಂಡು ಅಲ್ಲೆಲ್ಲ ಚೆಲ್ಕೊಂಡು ಇದ್ಲು. ನೋಡಿ ಹೇಗೆ ಚೆಲ್ಲಿದ್ದಾಳೆ ಅಂತ ನೋಡಿ ವಿಡಿಯೋದಲ್ಲಿ.
ತೋರ್ಸು ಬಳೆ. ಏ ಸೂಪರ್. ಎಲ್ಲೋಗ್ತಿದ್ಯಾ? ಎಲ್ಲೋಗ್ತಿದ್ಯಾ? ಹ್ಞೂ ಹೋಗು.
ನಿಧಾನ.
ಬೆಳಗ್ಗೆ ಮಾರ್ನಿಂಗ್ ಇಡ್ಲಿ ಮಾಡಿದೆ. ಸೊ ಮಾರ್ನಿಂಗ್ ನಾನು ಏನು ಟಿಫನ್ ಮಾಡಿಸ್ತೀನೋ ಅದನ್ನೇ ಅವಳಿಗೆ ತಿನ್ನಿಸೋದು ರೂಢಿ ಮಾಡಿದ್ದೀನಿ.
ಚೆನ್ನಾಯ್ತಾ?
ಮೊದಲು ಖಾರ ಕಮ್ಮಿ ತಿನ್ನಿಸ್ತಾ ಇದ್ದೆ, ಇವಾಗ ಖಾರ ಸ್ವಲ್ಪ ತಿಂತಿರೋದ್ರಿಂದ ಮನೇಲಿ ಏನು ಮಾಡ್ತಿದ್ವೋ ಅದನ್ನೇ ಮಾರ್ನಿಂಗ್ ತಿನ್ನಿಸ್ತಾ ಇದ್ದೀನಿ.
ಚೆನ್ನಾಯ್ತಮ್ಮ? ಸೂಪರ್.
ಸೊ ಮಾರ್ನಿಂಗ್ ಇಡ್ಲಿ ಮಾಡಿದ್ದೆ, ಇಡ್ಲಿ ಚಟ್ನಿ. ಸೊ ಅದನ್ನೇ ಇಡ್ಲಿ ಮತ್ತು ಚಟ್ನಿ ಸ್ವಲ್ಪ ನೀರು ಥರ ಮಾಡಿಕೊಂಡು ಅವಳಿಗೆ ತಿನ್ನಿಸ್ದೆ, ಅದನ್ನೇ ತಿಂದಳು.
ಬಿಸಿ ಇಲ್ಲ ಬಂಗಾರಿ.
ಅವಳಿಗೆ ತಿನ್ಸೋದು ತುಂಬಾ ಕಷ್ಟ. ಏನಾದರೂ ಕೊಡಬೇಕು ಅವಳಿಗೆ ಆಟ ಆಡೋದಕ್ಕೆ, ಮೈಂಡ್ ಡೈವರ್ಟ್ ಮಾಡಿಕೊಂಡು ನಿಧಾನಕ್ಕೆ ತಿನ್ನಿಸ್ಬೇಕು. ನೋಡಿ, ಬಳೆ ಕೊಟ್ಟಿರೋದಕ್ಕೆ ಹಿಂಗೆಲ್ಲ ಹರಡಿದ್ದಾಳೆ. ಸೊ ಇಲ್ಲ ಅಂದರೆ ಓಡಾಡ್ಸ್ಕೊಂಡು ತಿನ್ನಿಸ್ಬೇಕಾಗತ್ತೆ, ಅವಳಿಂದ ಓಡಾಡಬೇಕಾಗತ್ತೆ.
ತಾ. ನೋಡು ಹೆಂಗೆ ಹಸ್ತಿದ್ಯಾ ನೋಡ್ ಬಳೆ.
ಸೊ ಅವಳಿಗೆ ಏನಾರು ಕೈಯಲ್ಲಿ ಕೊಟ್ಬಿಟ್ಟು ಆಟ ಆಡೋದಕ್ಕೆ, ಇಲ್ಲ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಅವಳಿಗೆ ತಿನ್ನಿಸ್ಬೇಕಾಗತ್ತೆ. ಆವಾಗ ಅರ್ಧ ಮುಕ್ಕಾಲು ಅವರ್ಗೆಲ್ಲ ತಿಂದ್ಬಿಡ್ತಾಳೆ.
ನೀ ತಿನ್ನಿಸ್ತೀನಿ ತಿನ್ನಿಸ್ತೀನಿ. ಹೊಟ್ಟೆ ಹಸ್ತಿತ್ತಾ? ತಾ. ಉಗಿಬಾರ್ದಮ್ಮ. ಬೇಕಾ? ಹೇಗ್ ಬಂತು? ತಗೊಮ್ಮ, ತಿನ್ಬೇಕು. ನೋಡಲ್ಲಿ ಬಳೆ ಎಲ್ಲ ಹೆಂಗ್ ಹರಡಿದ್ಯಾ? ಮಾ ಕಾಕ ಬಂತು ನೋಡಲ್ಲಿ ಪಾಂಬು ದುತ್ತಿ, ಅಲ್ಲಿ ಪಾಂಬು. ಹ್ಞೂ ಅಷ್ಟು. ಹ್ಞೂ ನೋಡು ಎಲ್ಲೆಲ್ಲ ಹರಡಿದ್ಯಾ. ಯಾರು ಹರಡಿದಾರೆಲ್ಲ? ಆರು ಆರಮ್ಮ ತಮ್ಮಣ್ಣ ನೋಡ್ದಲ್ಲಿರೋ ಎಲ್ಲ. ಹಾಂ ಅಲ್ಲ, ಕೆಳಗಡೆ ಐತೆ. ಹ್ಞೂ, ತಂದಿರ ಕೆಳಗಡೆ ಐತೆ.
ಅವಳ್ದು ಊಟ ಎಲ್ಲ ಆದಮೇಲೆ ನಾನು ಗ್ರೇಪ್ ವಾಟ್ರ್ ಹಾಕ್ಬಿಡ್ತೀನಿ. ಸೊ 3 ಟೈಮು ನಾನು ಆಫ್ಟರ್ ಫುಡ್ ಗ್ರೇಪ್ ವಾಟ್ರ್ ಹಾಕ್ತೀನಿ. ಅದರಿಂದ ಅವಳು ಡೈಜೆಷನ್ ತುಂಬ ಚೆನ್ನಾಗಿ ಆಗ್ತಾಯಿದೆ, ಅದಕ್ಕೋಸ್ಕರ ಗ್ರೇಪ್ ವಾಟ್ರ್ ಹಾಕ್ತೀನಿ.
ಬಾಮ್ಮ ಇಲ್ಲಿ, ಬಾ ಇಲ್ಲಿ ಇನ್ನು.
ಡಾಕ್ಟರ್ ಹೇಳ್ತಾರೆ ಹಾಕಬೇಡಿ ಅಂತ ಹೇಳಿ, ಬಟ್ ಇವಳಿಗೆ ಅದು ಸೆಟ್ ಆಗಿದೆ, ಏನು ಸೈಡ್ ಎಫೆಕ್ಟ್ ಏನು ಆಗಲಿಲ್ಲ. ಸೊ ಅದಕ್ಕೋಸ್ಕರ ಗ್ರೇಪ್ ವಾಟ್ರ್ ಹಾಕ್ತಾಯಿದ್ದೀನಿ. ಊಟ ಅವಳು ಟಿಫನ್ ಆಯಿತು. ಟಿಫನ್ ಆದಮೇಲೆ ನೋಡಿ ಅವಳು ಹೇಗೆಲ್ಲ ಆಟ ಆಡ್ತಿದ್ದಾಳೆ ಅಂತ ಒಂದು ಚೇರ್ ಇಟ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಇದಾದಮೇಲೆ ನಾನು ಸ್ನಾನ ಮಾಡಿಸ್ಬೇಕು. ಅಷ್ಟರಲ್ಲಿ ಅವಳು ಆಟ ಆಡೋ ಅಷ್ಟರಲ್ಲಿ ನಾನು ಟಿಫನ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಟಿಫನ್ ಆದಮೇಲೆ ಅವಳಿಗೆ ಸ್ನಾನ ಮಾಡಿಸ್ತೀನಿ. ಸೊ ಸ್ನಾನಕ್ಕೆ ನಾನು ಅವಳಿಗೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಮತ್ತು ಡೈಪರ್, ನಾನು ಕ್ಲಾತ್ ಡೈಪರೇ ಹಾಕೋದು. ಮಾರ್ನಿಂಗ್ ಹೊತ್ತು ಡೈಪರ್ ಹಾಕಲ್ಲ ಅವಳಿಗೆ, ನೈಟಲ್ಲಿ ಮಾತ್ರ ಹಾಕೋದು. ಸೊ ಅವಳು ರೆಡಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿಲ್ಲಿ ಆಮೇಲೆ ಅವಳನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀನಿ. ನೋಡಿ ಅವಳು ಹೇಗೆಲ್ಲ ಹಾಕಿದ್ದನ್ನೆಲ್ಲ ಹೇಗೆ ಎಸ್ತಾ ಆಡ್ತಿದ್ದಾಳೆ. ಮತ್ತು ನಾನು ಹಿಮಾಲಯ ಲೋಷನ್ನು ಮತ್ತು ಹಿಮಾಲಯ ಪೌಡರೇ ಅವಳಿಗೆ ಯೂಸ್ ಮಾಡೋದು. ಸೊ ಅದೇನೋ ಅವಳಿಗೆ ಸೆಟ್ ಆಗಿದೆ, ಅದರಿಂದ ನಾನು ಬೇಬಿಯಿಂದ ಏನಾದರೆ. ಸೊ ಕೊನೆಗೂ ಸ್ನಾನ ಆಯಿತು ಇವಳದು.
ದುತಿ ಇಲ್ಲಿ ಇಲ್ಲಿ.
ದುತಿ ಸ್ನಾನ ಆದಮೇಲೆ ಅವಳನ್ನ ರೆಡಿ ಮಾಡೋದೇ ಒಂದು ಕಷ್ಟ.
ಅವಳಿಗೆ ಲೋಷನ್ ಪೌಡ್ರ್ ಹಾಕಿ ಬಟ್ಟೆ ಹಾಕಿದ್ದೀನಿ. ಇನ್ನು ಸ್ಟಿಕ್ಕರ್ ಎಲ್ಲ ಇಡಬೇಕು. ನೋಡಿ ಹೇಗೆಲ್ಲ ರೆಡಿ ಮಾಡ್ತೀನಿ ಅಂತ.
ಹ್ಞೂ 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 ಲೈಟ್ ನೋಡಿ. ಏನಾಯ್ತಲ್ಲಿ? ಹೂವ ಇದೆಯಾ? ಹ್ಞೂ ಹ್ಞೂ, ಪೌಡ್ರು ಬೊಟ್ಟು ಎಲ್ಲೆಲ್ಲಿ ಹೇಳೋಣ ಬೊಟ್ಟು.
ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಅವಳಿಗೂ ಗೊತ್ತಾಯಿತು. ಸೊ ಅವಳ ಫೋಟೋ ಅವಳೇ ನೋಡಿಕೊಂಡು ಸುಮ್ಮನೆ ಕೂತಿದ್ದಾಳೆ. ಇಲ್ಲಾಂದರೆ ರೆಡಿ ಮಾಡಿಸ್ಕೋತಾ ಇರಲಿಲ್ಲ ಅವಳು. ಕ್ಯಾಮ್ರಾ ಇರೋದ್ರಿಂದ ಏನೂ ಮಾಡ್ತಾಯಿಲ್ಲ, ಸುಮ್ಮನೆ ಇದ್ದಾಳೆ.
ತಗೋ ನಿಮ್ಮ ಮತ್ತೆ ಆ ಪೇಜ್ ಈ ಪೇಜ್ ಹೇಳ್ಬೇಕಂತ. ಕಿವಿಗಿಕ್ಕ ಕಿವಿಗಿಕ್ಕ ಕಿವಿಗಿಕ್ಕ. ಮತ್ತೆ
ಮಾತಾಡು ಮಾತಾಡು, ಕಿವಿ ಇಕ್ಕು. ಹಾ ಅಲ್ಲ, ಈ ಕಡೆ ಒಂದು ಬೊಟ್ಟು. ಹಾ ಅಲ್ಲ. ನೋಡು, ಅವ್ ಮಾಡ್ಬೇಡ ನೀನು ಸುಮ್ಮನೆ.
ಫೈನಲಿ ನಮ್ಮ ಹುಡುಗಿ ರೆಡಿ ಆದಳು. ಸೊ ಇವಾಗ ಒಂದು ಲೋಟ ಹಾಲು ಹಾಕ್ಬಿಟ್ಟು ಅವಳನ್ನ ಮಲಗಿಸ್ತೀನಿ.
ಟೀಚ
ಸೊ ಮಲಗಿದ್ರೆ 1 ಅವರ್ 2 ಅವರ್ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಅವಳು ನಿದ್ದೆ ಮಾಡಿದ್ರೆ ನಾನು ಕೆಲಸ ಮಾಡ್ಕೊಳಕ್ಕಾಗೋದು. ಸೊ ಆ ಟೈಮಲ್ಲಿ ನನಗೇನೇನು ಕೆಲಸ ಇದೆಯೋ ಪೆಂಡಿಂಗ್, ಅಡುಗೆ ಕೆಲಸ, ಪೂಜೆ ಕೆಲಸ ಆವಾಗ ಮಾಡ್ಕೊಂಡ್ಬಿಡ್ತೀನಿ. ಸೊ ಸ್ನಾನ ಮಾಡಿ ಅವಳಿಗೂ ಟಯರ್ಡ್ ಆಗಿರುತ್ತೆ.
ಇಲ್ಲ ಇಲ್ಲಪ್ಪ.
ಸೊ ಒಂದು ಲೋಟ ಹಾಲು ಕುಡಿಸಿ, ಹೊಟ್ಟೆ ತುಂಬ ಹಾಲು ಕುಡಿಸಿ ಮಲಗಿಸಿದ್ರೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಹೊಟ್ಟೆ ಖಾಲಿ ಇದ್ದಾಗಲೇ ಅವ್ರು ಮಧ್ಯೆ ಮಧ್ಯೆ ಎದ್ದೇಳೋದು. ಸೊ ಹೊಟ್ಟೆ ತುಂಬ ಚೆನ್ನಾಗಿ ಕುಡಿಸಿ ಇಲ್ಲ ಊಟ ಮಾಡಿಸಿ ಚೆನ್ನಾಗಿ ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಮಕ್ಕಳು. ಸೊ ನಿದ್ದೆ ಮಾಡಿಸೋದ್ರಿಂದ ಅವಳಿಗೂ ಚೆನ್ನಾಗಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಡಿ ಸುಸ್ತಾಗಿರುತ್ತೆ, ಮೈಕೈ ನೋವು ಬಂದಿರುತ್ತೆ. ಸೊ ಬಿಸಿ ಬಿಸಿ ನೀರು ಇದ್ದಾಗ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಸೊ ಆ ಮೂಮೆಂಟಲ್ಲಿ ಚೆನ್ನಾಗಿ ನಿದ್ದೆ ಮಾಡಿಸ್ಬೇಕು ಮಕ್ಕಳಿಗೆ ನಾವು.
ಜೋಜೋ ಮಾಡಬೇಕಾ? ಪಚ್ಚಿ ಮಾಡ್ಬಿಡು. ಹ್ಞೂ, ಗುಡ್ ನೈಟ್.
ಸೊ ಅವಳು ಜೋಕಾಲಿಲೇ ಅವಳಿಗೆ ನಿದ್ದೆ ಮಾಡಿಸೋದು ಅದೇ ರೂಢಿಯಾಗಿದೆ. ಸೊ ಜೋಲಿಲಿ ನಿದ್ದೆ ಮಾಡಿಸಿ ಆಮೇಲೆ ಪಕ್ಕದಲ್ಲಿ ಹಾಕೊಬೋದು. ಬಟ್ ಜೋಲಿಲೇ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಸೊ ತೂಗ್ತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಹೊತ್ತು, ಒಂದು 10-15 ನಿಮಿಷ ತೂಗಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. 1 ಅವರ್ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ. 1 ಅವರ್ 2 ಅವರ್ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಅಷ್ಟರಲ್ಲಿ ನಂದೇನು ಕೆಲಸ ಇದೆಯೋ ಮುಗಿಸ್ಕೊಂಡ್ಬಿಡ್ತೀನಿ.
ಆ ರುಚಿ ಮಾಡಿರೋದು.
ನಿದ್ದೆ ಮಾಡಿ ಎದ್ಬಿಟ್ಲು, ಉಚ್ಚೆ ಮಾಡ್ಕೊಂಡಿದ್ದಾಳೆ.
ನೋಡಲ್ಲ ಎಷ್ಟು ರುಚಿ ಮಾಡಿದ್ದೆ.
ಸೊ ಯಾವಾಗ ಎದ್ಬಿಟ್ಲು, 2 ಅವರ್ ನಿದ್ದೆ ಮಾಡಿಬಿಟ್ಟಿದ್ದಾಳೆ ಚೆನ್ನಾಗಿ.
ತಾಯಿ ಕುಡಿ, ಚೂರು ಕುಡಿ ಬಂಗಾರಿ.
ಸೊ ಎದ್ದ ತಕ್ಷಣ ನಾನು ಸ್ವಲ್ಪ ನೀರು ಕೊಡ್ತೀನಿ ಫಸ್ಟ್. ಏನೇ ಅವಳು ಎದ್ದು ಚೆನ್ನಾಗಿ ನೀರು ಕುಡಿಸ್ತೀನಿ ನನ್ನ ಮಕ್ಕಳಿಗೆ.
ಓನ್ ಬೇಕು
ಎದ್ದಾಗಿರ್ಬೋದು, ಬೆಳಗ್ಗೆ ಎದ್ದಾಗ ಆಗಿರ್ಬೋದು, ಮಕ್ಕಳು ಚೆನ್ನಾಗಿ ನೀರು ಕುಡಿಬೇಕು. ಸೊ ನೀರು ಕುಡಿಸ್ತೀನಿ. ಸೊ ಉಚ್ಚೆ ಮಾಡ್ಕೊಂಡಿದ್ಲು, ಬಟ್ಟೆ ಎಲ್ಲ ತ್ಯಾವ ಮಾಡ್ಕೊಂಡಿದ್ಲು, ಅದಕ್ಕೆ ಆ ಫ್ರಾಕ್ನ ಬಿಚ್ಚಾಕಿದೆ.
ಚೂರ ಚೂರು ಕುಡಿ.
ಇನ್ನೂ ಅಡುಗೆ ಆಗಿರಲಿಲ್ಲ, ಅನ್ನ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಒಂದು ಲೋಟ ಹಾಲು ಹಾಕಿದೆ. ಹಾಲು ಹಾಕಿದ್ರೆ ಅವಳು ಆಟಾಡ್ಕೊಂಡಿರ್ತಾಳೆ. ಸೊ ಅನ್ನ ಆದಮೇಲೆ ಅವಳಿಗೆ ಊಟ ಮಾಡಿಸೋಣ ಅಂತ ಅಂದ್ಕೊಂಡೆ.
ಹೂವು ತಿಂತಿ? ಹಾಂ ತಿತ್ತಿ ಹುಚ್ಚೋಯ್ಕೊಂಡು ನೋಡಿ ಹೆಂಗೆ ಡ್ರೆಸ್ ನಿಲ್ಸ್ಕೊಂಡಿದ್ದಿ ನೀನಾ? ಆನೆ ಬೇಕಾ? ಕೊಡು.
ಊಟ ರೆಡಿ ಆಯಿತು ಅವಳದು. ಸೊ ಮಧ್ಯಾಹ್ನದ ಹೊತ್ತು ಅವಳಿಗೆ ಅನ್ನನೇ ತಿನ್ನಿಸೋದು. ಸೊ ಸಾರು ಏನು ಮಾಡಿರ್ತೀನೋ ಬಿಸಿ ಸಾರು, ಮೊದಲು ಸಪ್ಪೆ ಸಾರು ತೆಗಿತಿದ್ದೆ, ಇವಾಗ ಸಾರಲ್ಲೇ ಮಿತ್ಕೊಂಡು ತಿನ್ನಿಸ್ತಾ ಇದ್ದೀನಿ.
ಓನ್ ಬೇಡ, ಮೇಲ್ ನೋಡಲ್ವಾ?
ಮಧ್ಯಾಹ್ನದ ಹೊತ್ತು ಸಾರು, ಅನ್ನ ಸಾರು ತಿನ್ನಿಸ್ತೀನಿ. ಬೆಳಗ್ಗೆ ಹೊತ್ತು ಏನು ಟಿಫನ್ ಮಾಡಿರ್ತೀನೋ ಅದು ತಿನ್ನಿಸ್ತೀನಿ. ರಾತ್ರಿ ಹೊತ್ತು ಮಾತ್ರ ಅವಳಿಗೆ ರಾಗಿ ಸರಿನೇ ತಿನ್ನಿಸೋದು.
ಬೋಬೋ ಬೇಕು, ಆಮೇಲೆ ಏನು ಬೇಕು? ಹ್ಞೂ ಬಾ, ಹಾಕ್ತೀನಿ ಬಾ, ಹಾಕ್ತೀನಿ ಬಾ, ನೀನು ತಿಂದರೆ ಹಾಕ್ತೀನಿ ಇವಾಗ. ಹಾಂ ಹ್ಞೂ ಅಲ್ಲಿ ಬಂದಿರೋದು ತೋರಿಸು, ತೋರಿಸು. ಶಕ್ತಿ ಎಲ್ಲಿ ಬಂದೈತೆ? ಎಲ್ಲಿ ಬಂದಿದೆ ಶಕ್ತಿ? ಹಾಂ ಹೇಳು. ಹಂಗೆ ಬಂದಿದ್ಯಾ? ಅಲ್ಲಿ ಬಂದಿದೆಯಾ ಶಕ್ತಿ? ಎಷ್ಟು ಬಂದಿದೆ? ಅಲ್ಲಿ ಬಂದಿದೆಯಾ ಶಕ್ತಿ ಹೂವು ತಿಂದಮೇಲೆ? ಅಮ್ಮ ಆಮೇಲೆ ಹಾಂ ಅಲ್ಲಿ ಅಲ್ಲಿ ಬಂದಿರೋದು ಶಕ್ತಿ ನಿನಗೆ. ಹೂವು ತಿಂದಮೇಲೆ ಬಂತು, ಹೂವು ತಿಂದಮೇಲೆ ಹೇಳು. ಹಂಗೆ ಬಂದಿದ್ಯಾ? ಅಲ್ಲಿ ಬಂದಿದೆಯಾ ಶಕ್ತಿ? ಎಷ್ಟು ಬಂದಿದೆ? ಅಲ್ಲಿ ಬಂದಿದೆಯಾ ಶಕ್ತಿ ಹೂವು ತಿಂದಮೇಲೆ? ಅಮ್ಮ ಆಮೇಲೆ ಹಾಂ ಅಲ್ಲಿ ಅಲ್ಲಿ ಬಂದಿರೋದು ಶಕ್ತಿ ನಿನಗೆ. ಹೂವು ತಿಂದಮೇಲೆ ಬಂತು, ಹೂವು ತಿಂದಮೇಲೆ.
ಸೊ ಸಾಯಂಕಾಲ 4 ಗಂಟೆ ಆಗಿದೆ ಆಲ್ರೆಡಿ. ಸೊ ಊಟ ಮಾಡಿದ್ಮೇಲೆ ಚೆನ್ನಾಗಿ ಆಟ ಆಡಿದ್ಲು ಅವಳು. ಅವ್ರ ದೊಡ್ಡಪ್ಪ ಮನೆಗೆ ಹೋಗಿದ್ದು, ಕೆಳಗಡೆ ಅವ್ರ ದೊಡ್ಡಪ್ಪ ಮನೆ ಇದೆ, ಅಲ್ಲಿ ಹೋಗಿ ಆಟ ಆಡೋದ್ಲು. ಸಾಯಂಕಾಲ ತಿರ್ಗಾ ನಿದ್ದೆ ಟೈಮು 4:30 5 ಗಂಟೆ ನಿದ್ದೆ ಮಾಡಿಬಿಡ್ತಾಳೆ. ಸೊ ಆವಾಗ ಒಂದು ಲೋಟ ಹಾಲು ಹಾಕ್ಬಿಟ್ಟು ಮಲಗಿಸ್ತೀನಿ. ಸೊ ಹಾಲು ಕುಡಿಸ್ತಾ ಇದ್ದೀನಿ ಅವಳಿಗೆ.
ಕಣ್ಗಳ ಓನ್ ಮಾಡ್ತಿದ್ದಮ್ಮ? ಆಟ ಆಡ್ತಿದ್ದ? ಅವನನ್ನ ಆಟ ಆಡ್ತಿದ್ದೆ? ಆಯ್ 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 ಅಂತ ಆಟ ಆಡ್ತಿದ್ದ? ಯಾರ ಜೊತೆ? ಯಾರ ಜೊತೆ? ಯಾರ ಜೊತೆ ಆಟ ಆಡ್ತಿದ್ದೆ? ಅಜ್ಜಿ, ದೋಪ, ದೋಮ, ದೋಪ. ಯಾರ ಜೊತೆ? ಕುಡಿ ಕುಡಿ, ಲಾಲ ಕುಡಿ.
ಸೊ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಿದಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಮಲಗಲ್ಲ, ಆಟಾಡೋ ಕಡೆ ಗಮನ ಇವಾಗ. ಬಟ್ ನಾವು ಬಲವಂತವಾಗಿ ನಿದ್ದೆ ಮಾಡಿಸ್ಬೇಕು. ಆವಾಗ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ ಮಕ್ಕಳು. ಸೊ ಆ್ಯಕ್ಟಿವ್ ಆಗಿ ಇರ್ತಾರೆ.
ಇಲ್ಲ ಚೂರು ನಾನು ಬೇಗ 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 ಬೇಗ.
ಇಲ್ಲಾಂದರೆ ನೈಟು ಬೇಗ ತಿರ್ಗಾ ಬೆಳಗ್ಗೆ ಬೇಗ ಮಾರ್ನಿಂಗ್ ಟೈಮೇ ಎರಡು ಟೈಮ್ ಸ್ನಾನ ಆದಮೇಲೆ ಒಂದ್ಸಲಿ ಮತ್ತು ಈವ್ನಿಂಗ್ ಒಂದ್ಸಲಿ ನಾವು ಮಲಗಿಸೋದು ರೂಢಿ ಮಾಡಿದ್ರೆ
ಓಪನ್ ಮಾಡು ಬಾಯಿ. ಆಗೋಯ್ತು ನೋಡು, ಮುಷ್ ಮಾಡಿದ್ರೆ ಆಯ್ತು.
ಸೊ ಅವಾಗ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಆಮೇಲೆ ಚೆನ್ನಾಗಿ ಆಟಾಡ್ತಾರೆ.
ಆಗೋಯ್ತು. ಆಗೋಯ್ತು. ನಿದ್ದೆ ಬಂತಾ? ಜೋಜೋ ಮಾಡ್ಬೇಕಾ? ಹ್ಞೂ, ಮಾಡ್ತೀನಿ ತಾ. ಆ, ಬೇಗ ಬೇಗ. ಒಂದಕ್ಕೆ ವಿಡಿಯೋ ಓಪನ್ ಮಾಡಿರೋದು ನೀನು. ಹೈ, ಆಟಾಡ ಬಿಡಲ್ಲಿದ್ದಿ ನೀನು. ಪಾಚಿ ಮಾಡ್ತೀಯಾ? ಜಾಯಿನ್ ಮಾಡ್ಬೇಕು ಇವಾಗ. ಏನು ಮಾಡ್ಬೇಕಮ್ಮ? ಜೋಜೋ ಮಾಡ್ಬೇಕಾ ಬೇಡ? ಜೋಜೋ ಮಾಡ್ಬೇಕಾ? ಫೋನ್ ಆಯ್ತು, ಫೋನು ಹೋಯ್ತು ಮೊಬೈಲು. ಯಾಕೆ ವಿಡಿಯೋ ಮಾಡಬಾರ್ದ ನಿಂದು? ವಿಡಿಯೋ ಮಾಡಬಾರ್ದ ಯಾಕೆ? ಓನದು ಪುಕ್ಕ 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 ಮಾಡ್ತೀ? ಹ್ಞೂ, ಟಚಿ ಮಾಡ್ತದೆ. ಪಚಿ ಮಾಡು. ಜೋ ಜೋ. ಮತ್ತೆ ಪಾಮು ಶು.
ಸೊ ಮಲಗಿ ಎದ್ದಿದ್ದಾಳೆ 6 ಗಂಟೆ ಹಂಗೆ. ಎದ್ದಿದ ತಕ್ಷಣ ನೀರು ಕುಡಿಸ್ತೀನಿ. ಸೊ ಆದಮೇಲೆ ಸಾಯಂಕಾಲ ಒಂದ್ಸಲಿ ರೆಡಿ ಮಾಡ್ತೀನಿ. ಸೊ ಬೆಳಗ್ಗೆಯಿಂದ ಆಟ ಆಡಿ ಸೊ ಅವರೆಲ್ಲ ಸ್ವೆಟ್ ಆಗಿರ್ತಾರೆ ಮತ್ತು ಇದೆಲ್ಲ ಹೊಟ್ಟೋಗಿರುತ್ತೆ ಬಟ್ಟೆ ಎಲ್ಲ. ಇನ್ನೊಂದ್ಸಲಿ ಪೌಡ್ರ್ ಹಾಕಿ ಕ್ಲೀನ್ ಹಾಕಿ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡ್ತೀನಿ. ರೆಡಿ ಮಾಡಾದ್ಮೇಲೆ ತಿರ್ಗಾ ಒಂದು ಲೋಟ ಹಾಲು ಹಾಕ್ತೀನಿ ಅವಳಿಗೆ. ಸೊ ನೀರು ಕುಡ್ದು ಒಂದು 15-20 ನಿಮಿಷ ಆದಮೇಲೆ ಮತ್ತೊಂದು ಲೋಟ ಹಾಲು ಹಾಕಿದ್ರೆ ಆಟ ಆಡ್ಕೊಂಡಿರ್ತಾಳೆ ಅವಳು. ಸೊ ಇವಾಗ ಅವಳಿಗೆ ಬಿಸ್ಕೆಟ್ ರೂಢಿ ಮಾಡಿರೋದು.
ಬೇಡ ಅಂದೆ ತಾನೆ.
ಬಿಸ್ಕೆಟ್ ಮೊದಲು ಅವಳಿಗೆ ಸೆಟ್ ಆಗ್ತಾ ಇರಲಿಲ್ಲ, ಮೋಷನ್ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಸ್ವಲ್ಪ ರೂಢಿ ಮಾಡೋದ್ರಿಂದ ತಿಂತಾಳೆ. ಹಾಲಿನ ಜೊತೆ ಸ್ವಲ್ಪ ಬಿಸ್ಕೆಟ್, ಅಂದರೆ ರಸ್ಕ್ ಬಿಸ್ಕೆಟ್ ತಿಂತಾ ಇದ್ದಾಳೆ.
ಆಗೋಯ್ತಾ? ಆಗೋಯ್ತು ಎಲ್ಲಾನು ಆಗೋಯ್ತು. ದುತಿ ಯಾರು? ಯಾರು ದುತಿ?
ನಾನು.
ನೀನು, ನೀನ ದುತಿ?
ನೋಡಿ, ಹಾಲು ಹಾಕಿದೆ, ಒಂದು ಲೋಟ ಹಾಲು ಹಾಕಿದ್ಮೇಲೆ ನೋಡಿ ಅವಳ ಪಾಡುಗಳು ಆಟ ಆಡ್ಕೊಂಡಿದ್ದಾಳೆ. ಸೊ ಒಟ್ನಲ್ಲಿ ಅವಳಿಗೆ ಆಟ ಆಡೋಕ್ಕೆ ಏನಾದರೂ ಒಂದು ಕೊಡಬೇಕು, ಜಾಸ್ತಿ ಬಳೆನೇ ಕೇಳೋದವಳು. ಸೊ ಬಳೆಗಳು ಕೊಟ್ಟರೆ ಎಲ್ಲ ಚೆನ್ನಾಗಿ ಹರಡಿಟ್ಟಿರ್ತಾಳೆ, ಪೌಡ್ರು ತೊಗೊಂಡು ಎಲ್ಲ ಕಡೆ ಚೆಲ್ಲಿರ್ತಾಳೆ.
ಹಚ್ಚುತ್ತೀನಿ ರಾಮ್ಮ.
ಸೊ ಪೌಡ್ರು ಅವಳಿಗೆ ಕೊಡಲ್ಲ, ಇವಾಗ ಎತ್ತಿಕ್ತಾ ಇದ್ದೀವಿ. ಸೊ ಬಳೆ ಮಾತ್ರ ನೋಡಿ, ಬಳೆ ಕೊಟ್ಟಿದ್ದಕ್ಕೆ ಹೆಂಗೆ ಹರಡಿದ್ದಾಳೆ ಪೂರ್ತಿ. ಆಟ ಸಾಮಾನು ಇದ್ರೂ ಸಹ ಆಟ ಆಡಲ್ಲ ಅವಳು, ಬೇರೆ ಆಟ ಸಾಮಾನು ಬಿಟ್ಟು ಬೇರೆಯೇ ಬೇಕು ಅವಳಿಗೆ.
ಎಲ್ಲೆಲ್ಲ ಹಚ್ಕೊಂಡೆ?
ಸೊ ಒಟ್ಟಿನಲ್ಲಿ ಅವಳ ಪಾಡುಗಳು ಆಟ ಆಡ್ಕೊಂಡಿರ್ತಾಳೆ, ಹೇಗೋ ಒಂದು ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ.
ನೋಡ್ರಿ, ಎಲ್ಲೆಲ್ಲ ಹಾಕೊಂಡೆ.
ಈಗ 7:30 8 ಗಂಟೆ ಅಷ್ಟರಲ್ಲಿ ಮತ್ತೆ ಅವಳಿಗೆ ಊಟ ಮಾಡಿಸ್ತೀನಿ. ಬಟ್ ಸಾಯಂಕಾಲದ ಹೊತ್ತು ನಾನು ರಾಗಿ ಸರಿನೇ ತಿನ್ನಿಸೋದು ಅವಳಿಗೆ. ಸೊ ನಾನು ಸಹ ಅವಳ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸಾಯಂಕಾಲದ ಹೊತ್ತು ನಾನು ಫ್ರೀನೇ ಇರ್ತೀನಿ. ಸೊ ಆದಷ್ಟು ಅವಳನ್ನ ಆಟ ಆಡಿಸೋದು ಮತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಮಾಡ್ತಾ ಇರ್ತೀನಿ. ಸೊ ಅವಳಿಗೂ ಸಹ ಖುಷಿ ಆಗುತ್ತೆ ಒಂಥರ, ನನಗೂ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ ಅವಳ ಜೊತೆ ಆಟ ಆಡೋದ್ರಿಂದ.
ಬಯ್ಯೋ ಚಪ್ಪಲಿ ಎರಡು ಬಿಚ್ಚಿದ್ದಿ.
ಸೊ ಇವಾಗ ಅವಳು ಊಟದ ಸಮಯ 7:30 ಆಗಿದೆ ಟೈಮು. ಸೊ ರಾಗಿ ಸರಿ ನಾನು ಹೇಳಿದ್ನೆಲ್ಲ, ಒಂದು ಟೈಮ್ ರಾಗಿ ಸರಿ ತಿನ್ನಿಸ್ತೀನಿ.
ಇವಾಗ
ಸೊ ಇದೇ ಮಕ್ಳಿಗೆ ಶಕ್ತಿ.
ಅವಳಿಗೆ ರಾಗಿ ಸರಿ ತಿನ್ನಿಸ್ತೀನಿ.
ಎರಡು ಟೈಮು ಅನ್ನ ಇಲ್ಲ ದೋಸೆ ಏನೋ ತಿನ್ನಿಸಿದ್ರು ಸಹ ಅವಳು ಮುದ್ದೆ ತಿನ್ನೋವರೆಗೂ ರಾಗಿ ಸರಿ ತಿನ್ನಿಸಿದ್ರೆ ಸ್ವಲ್ಪ ಮೂಳೆಗಳಿಗೆ, ಬೋನ್ಸ್ಗೆಲ್ಲ ಸ್ಟ್ರೆಂತ್ ಇರುತ್ತೆ.
ಸೊ ಒಂದು ಟೈಮೇ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಎರಡು ಟೈಮ್ ಅನ್ನನೇ ಆಗುತ್ತೆ, ಇಲ್ಲ ಚಪಾತಿ ತಿನ್ನಿಸಿದ್ರು ಒಂದು ಟೈಮ್ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ.
ಸೊ ಅದರಿಂದ ನಾನು ರಾಗಿ ಸರಿ ಅವಳಿಗೆ ಪ್ರಿಫರ್ ಮಾಡ್ತೀನಿ.
ಅದರಿಂದನೇ ಶಕ್ತಿ. ಇದರಲ್ಲಿ ನಾನು ಈ ರಾಗಿ ಸರಿಗೆ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಮಿಕ್ಸ್ ಮಾಡಿ ಬೇಯಿಸಿರೋದು. ಸೊ ಇದರಿಂದ ಅವಳಿಗೆ ಸ್ವಲ್ಪ ಚೆನ್ನಾಗಿದೆ ಟೇಸ್ಟ್. ಇವಾಗ ಆ ರುಚಿ ತಿಂತಾ ಇರೋದ್ರಿಂದ ಇವಾಗ ಬೇಡ ಅಂತಾಳೆ ರಾಗಿ ಸರಿ, ಬಟ್ ನಾನು ಬಲವಂತವಾಗಿ ತಿನ್ನಿಸ್ತಾ ಇದ್ದೀನಿ ರಾಗಿ ಸರಿನ ಅವಳಿಗೆ. ಬುವ ತಿಂತೀಮಾ? ಬುವ ಅಕ್ಕಿ ಬೇಡ. ಅದೇನು ಮಾಡ್ತೀನಿ ನೋಡಿ, ಕ್ಯಾಮ್ರಾ ನೋಡ್ಕೊಂಡು ಏನು ಮಾಡ್ತಿ? ಹಂಗೆ ನೋಡ್ಕೊತೀಯಾ? ಆಮೇಲೆ ಇನ್ನೆಂಗೆ ನೋಡ್ಕೊತೀಯಾ? ಹಾಂ, ಹಂಗೆ ನೋಡ್ಕೊತೀಯಾ? ಆಮೇಲೆ ಇನ್ನೆಂಗೆ ನೋಡ್ತಿ? ಹಂಗೆ ನೋಡ್ತೀಯಾ? ಆಮೇಲೆ ಹಿಂಗಾಡ್ತೀಯಾ? ಹಾಂ, ಆಮೇಲೆ ಆಮೇಲೆ ಏನು ಮಾಡ್ತೀಯಾ? 1 2 3 ಮಾಡಲ್ವಾ? 1 2 3 ಹೆಂಗೆ ಮಾಡೋದು? ಮಾಡಲ್ಲ ಯಾಕೆ? ತಕ್ಕತೈ ಮಾಡ್ತೀಯಾ? ಹ್ಞೂ, ತಕ್ಕತೈ ಮಾಡು ಮಾಡು. ತಕ್ಕತೈ ತಕ್ಕತೈ 1 2 3 ತಕ್ಕತೈ. ತಿರುಗ್ತೀಯಾ? ತಲೆ ಸುತ್ತುತ್ತೆ, ತಲೆ ಸುತ್ತುತ್ತಮ್ಮ. ಓ, ರಿಂಗ ರಿಂಗ ರೋಸಾ ಮಾಡ್ತಿ? Ring ring Rosa.
ಆಮೇಲೆ ಸಾಕು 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 ಸಾಕು, ಬೀಳ್ತಿ ಆಮೇಲೆ. ಡುಮ್ ಅಂತ ಬೀಳ್ತಿ. ನುಂಗು ಫಸ್ಟು. ಏನದು? ಕ್ಯಾಮ್ರಾ ಆನಲ್ಲಿ. ಹ್ಞೂ, ಕ್ಯಾಮ್ರಾ. ಕೈ ಏನಾಯ್ತು? ಏನಾಯ್ತು ಕೈ? ತಿನ್ನಮ್ಮ.
ಇಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ. ಊಟ ಮಾಡಿಸಾದ್ಮೇಲೆ ಕರೆಂಟ್ ಹೊಟ್ಟೋಯ್ತು.
ನೈಟ್ ಕರೆಂಟ್ ಹೊಟ್ಟೋಯ್ತು ಇಲ್ಲಿ. ಯಾವತ್ತೂ ಹೋಗಲ್ಲ, ರೇರ್ ಹೋಗೋದು, ಬಟ್ ನೈಟ್ ಕರೆಂಟ್ ಹೊಟ್ಟೋಯ್ತು.
ಸೊ ದುತಿಗೆ ಸುಮ್ಮನೆ ಆಟ ಆಡಿಸ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ.
ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಟ ಆಡಿಸ್ತಾ ಇದ್ದೀನಿ.
ಅವಳು ಕತ್ಲಂದರೆ ಭಯ, ಟಾರ್ಚ್ ಆನ್ ಮಾಡಿದ್ದೀನಿ, ಆಟ ಆಡ್ತಿದ್ದಾಳೆ.
ಸೊ ಅವಳು ನಿದ್ದೆ ಬಂದುಬಿಟ್ಟಿದೆ. ಆಲ್ರೆಡಿ 8:40, 9 o'clock ಆಯಿತು. ಸೊ ಇವಾಗ ಬೇಗ ನಿದ್ದೆ ಮಾಡಿಬಿಡ್ತಾಳೆ, ನಿದ್ದೆ ಬಂದುಬಿಟ್ಟಿದೆ. ಸೊ ಕರೆಂಟ್ ಇಲ್ಲ, ಅದರಿಂದ ಇದರೆಲ್ಲ ಹಾಕಿ ತೂಗ್ತಾ ಇದ್ದೀನಿ. ಮಲಗುವಾಗ ಅವಳು ಲಾಲಿ ಲಾಲಿ ಇಲ್ಲಾಂದರೆ ಬಾನದಾರಿಯಲ್ಲಿ ಸಾಂಗ್ ಹಾಕಲೇಬೇಕು. ಸೊ ಅದು ಹಾಕಿದ್ರೆ ಅವಳು ನಿದ್ದೆ ಮಾಡೋದು, ಇಲ್ಲ ಅವಳೇ ಕಿವಿನೇ ಹಾಕಿಸ್ಕೋತಾಳೆ. ಸೊ ನೋಡಿ, ಆಲ್ರೆಡಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ ಅವಳು. ನೋಡಿದ್ರಲ್ಲ, ಸೊ ದುತಿ ದಿನಗಳನ್ನು ಹೇಗೆ ಕಳೀತಾಳೆ ಅಂತ ಹೇಳಿ ಮಾರ್ನಿಂಗಿಂದ ನೈಟ್ವರೆಗೂ. ಸೊ ಇದೇ ರೀತಿ ಅವಳು ಆಟ ಆಡೋದು, ಡೈಲಿ ರೊಟೀನ್ ಇದೇ ಆಗಿರುತ್ತೆ ಅವಳದು. ಸೊ ನನ್ನ ಚಾನಲ್ನ ಮೊದಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.